Hosa Dina Hosa Place. ಹೆಂಗಿದೆ ನಮ್ಮ ವಂದೇ ಭಾರತ್? ಇವತ್ತು ನಾನು ನಿಮಗೆ ANDAMAN ಕರ್ಕೊಂಡು ಹೋಗ್ತಾ ಇದ್ದೀನಿ. ANDAMAN ಹೆಂಗಿದೆ ನೋಡ್ಕೊಂಡು ಬರೋಣ. ಫಸ್ಟು ರೀಚ್ ಆಗೋಣ. ಇವತ್ತು ನಾನು ಜರ್ನಿ ನಾನು ಮೈಸೂರಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ basically. So I didn't know that Vande Bharat ಇಷ್ಟು ಚೆನ್ನಾಗಿದೆ ಅಂತ. Seriously, is absolutely good. From ಲ್ಯಾಬಟ್ರಿಯಿಂದ ಹಿಡಿದು to seating to everything was absolutely good. This is Vistara. ಇದೇ ಫ್ಲೈಟಲ್ಲಿ we are actually gonna get on and go. And ನನ್ನ journey was actually comfortable, and two hour fifteen minutes is what they say once take off ಆದಮೇಲೆ. It is beautiful. I'm telling you, the cleanliness and all they've maintained is excellent. After fourteen years, I think fourteen years ಇರಬೇಕು ದಟ್, ಇಲ್ಲ ತರ್ಟೀನ್ ಇಯರ್ಸ್. ನಾನು ಲಾಸ್ಟ್ ಟೈಮ್ ಹೋಗಿದ್ದು was when I want to watch Formula One Grand Prix ಎಲ್ಲಿ ನಮ್ಮ ಡೆಲ್ಲಿಯಲ್ಲಿ. ಆವಾಗ <laughs> ತರ್ಟೀನ್ ಇಯರ್ಸ್ ಆದಮೇಲೆ when I sat in the plane, seriously I'll tell you, ಅದು ಟೇಕ್ ಆಫ್ ತಗೋಬೇಕಾದ್ರೆ ಅದು ಸ್ಪೀಡ್ ಪಿಕಪ್ ಆಗುತ್ತಲ್ಲ, ಆ ಎಕ್ಸೈಟ್ಮೆಂಟ್. ಒಂದು ಇಪ್ಪತ್ತು ಸಲ ಹೋಗ್ಬಿಟ್ರೆ ಅದ್ರ ಈ ಮಜಾ ಫಸ್ಟ್ ಹೋಗೋ ಟೈಮಲ್ಲಿ ಇರುತ್ತಲ್ಲ ಮಜಾ, ಆ ಮಜಾನೇ ಹೊರ್ಟೋಗ್ಬಿಡುತ್ತೆ. <laughs> ಜೀವ ಹೊಡ್ಕೊಳ್ತಾ ಇರ್ತದೆ. ಯಾಕಂದರೆ you will not believe, in thirty ಸೆಕೆಂಡ್ಸಲ್ಲಿ ಮಗ three hundred kilometre speed pickup ಮಾಡ್ಬಿಡ್ತಾನಪ್ಪ. Camera ಸ್ಟ್ರೈಟಾಗಿ ಇಟ್ಕೊಂಡಿದ್ದೀನಿ, ಪ್ಲೇನ್ ಯಾವ ಆ್ಯಂಗಲ್ ಹತ್ತಾ ಇದೆ. <laughs> ಇಮ್ಯಾಜಿನ್, ಇಮ್ಯಾಜಿನ್ this, ಆಯ್ತಾ? ಇದು ಇನ್ ಇಲ್ಲಿ ಹತ್ತದ ಮೇಲೆ ಅಲ್ಲಿವರೆಗ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕೂತ್ಕೊಂಡಿದ್ದೆ. ಇಲ್ಲಿ ತನಕ ಬಂದ್ಮೇಲೆ ಇನ್ನು ಏನು ಕೇಳ್ಕೊಂಡ್ರೇನು ಬಿಟ್ರೇನು, ಆಯ್ತಾ? ಸೊ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಶಿವನೇ, ಶಿವನ್ ಪಾದನೇ ಗತಿ. I know it. ಯಾಕಂದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಸೊ ಹೋಗ್ಲಿ ಬಿಡಪ್ಪ ನೋಡೋಣ ಅಂದ್ಬಿಟ್ಟು ನಮ್ಮ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಟ್ಟೆ, ಆಯಿತಾ? So that was also beautiful journey. ನಾನು ಮೋಡ ನೋಡಿದ್ದೀನಿ, ಆಯಿತಾ? ಎಲ್ಲಿ ಮುಳ್ಳಯ್ಯನಗಿರಿ ಬೆಟ್ಟದಿಂದ ಎಲ್ಲೆಲ್ಲ ಬೆಟ್ಟದಿಂದ ಮೋಡಗಳು ನೋಡಿದ್ದೀನಿ. ಬಟ್ ಇದು ಮೋಡ ಆ್ಯಕ್ಚುಲಿ. ಆ ಮೋಡದ ಮೇಲೆ ಈ ಮೋಡ ಇದೆ. ಈ ಥರ ನಮಗೆ ನಮ್ಮ ನೆಲದಿಂದ ಕಾಣಿಸಲ್ಲಪ್ಪ, ಕಾಣಿಸಲ್ಲ. ಅವನು ಆ ಮೋಡ ಬಿಟ್ಟು ಇನ್ನೊಂದು ಯಾವುದೋ ಮೋಡದ ಮೇಲೆ ಹತ್ಕೊಂಡ್ಬಿಟ್ಟು ಅವನೇ, ಆಯ್ತಾ? I seriously don't understand how is this possible. It's so beautiful. Journey ಪೂರ್ತಿ it is turbulence, turbulence, turbulence ಅಂತ ಇತ್ತು, ಆಯ್ತಾ? ಸೀಟ್ ಬೆಲ್ಟ್ ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ. ಯಾವಾಗ ನೋಡಿದ್ರೆ ಸೀಟ್ ಬೆಲ್ಟ್, ಆಯ್ತಾ? ಹಾಕೊಂಡೆ ಬರ್ಬೇಕಾಯ್ತು. ಬಟ್ ಏನು ನಮ್ಮ ಶಿವನ ಮೇಲೆ ಬಿಟ್ಟುಬಿಟ್ಟೆ. ಶಿವ ನಿನ್ನ ಪಾದನ ಬೇರೆ ದಿವಸ ಕರ್ಕೋ, ಇವತ್ತು ಬೇಡ ಅಂದ್ಬಿಟ್ಟು. Look at this beauty ಯಾರ್. ಎಷ್ಟು ಹೈಟಲ್ಲಿ ಇದ್ದೀವಿ ಅಂದರೆ, ಆಯ್ತಾ, ಕೆಳಗೆ ನೆಲನೇ ಕಾಣಲ್ಲ, ಆಯ್ತಾ? It is camera ಒಂಚೂರು ಕ್ಯಾಪ್ಚರ್ ಮಾಡ್ತಾ ಇಲ್ಲ. ನಾನು ಹೇಳ್ತೇನೆ, it is a super duper camera I've got, but no use, absolutely no use, ಆಯಿತಾ? It looks like cavity there. ಮಧ್ಯದಲ್ಲಿ ಒಂದು ದೊಡ್ಡ ಕ್ಯಾವಿಟಿ ಇದ್ದಂಗೆ ಕಾಣುತ್ತೆ. ಆ್ಯಂಡ್ ಏನೋ ನೋಟಿಸ್ ಮಾಡ್ತಾ ಇದ್ದೀನಿ that I see that ಏನೋ ನೀರು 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 ಇದ್ದಂಗೆ ಕಾಣಿಸ್ತಾ ಇದೆ. ಅದು ಏನಂತ ಗೊತ್ತಾಗಿಲ್ಲ. ಯಾಕಂದರೆ ಅವರು ಆ್ಯಕ್ಚುಲಿ ಪೈಲಟು ಅನೌನ್ಸ್ ಮಾಡಬೇಕು. ಹ್ಞೂ ನಾನು ಅನೌನ್ಸ್ ಮಾಡ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಇವಾಗ ಕಾಣಿಸ್ತಾ ಇದೆಯಾ? ಅದೇ ಸಮುದ್ರ, ನಮ್ಮ ಚೆನ್ನೈ ಬೀಚ್ ಅದು. ಮರೀನಾ ಬೀಚ್ ಮೇಲೆ ಹೋಗ್ತಾ ಇದೆ ನೋಡಿ.
ಅಷ್ಟು ಬೇಗ ಮೂವತ್ತು ಮೂವತ್ತೆರಡು ನಿಮಿಷ ಅಷ್ಟೇ ಅಪ್ಪ ಬೆಂಗಳೂರಿಂದ ಹೊರಟಿರೋದು ನನ್ನ ಮಗ ಬಂದುಬಿಟ್ಟ ಆಲ್ರೆಡಿ. ಇವಾಗ ನಾನು ಆಲ್ರೆಡಿ ಹೇಳಿದ್ದೆ ಅವಳಿಗೆ, ಏರೋ ಏರ್ ಹೋಸ್ಟೆಸ್ಗೆ ಸ್ವಲ್ಪ ಎಲ್ಲ ಹೇಳಿ ಎಲ್ಲಿ ಹೋಗ್ತೀವಿ, ಯಾವ ರೂಟ್ ಏನು ಅಂತ. ಆವಾಗ ಅವಳಿಗೂ ಗೊತ್ತಿಲ್ಲ ಪಾಪ, ಹೋಗ್ಬಿಟ್ಟು ಕೇಳ್ಕೊಂಬಂದು ಆಯಿತಾ.
Wow.
ಇದು ಅದಾದ್ಮೇಲೆ ಅಲ್ಲಿ ದಾಟಿದ ಮೇಲೆ ಬರೀ ಓಷನ್. ಇದು ಸೆಂಟಿನಲ್ ಐಲ್ಯಾಂಡ್ ಅಂತ ಫಸ್ಟ್ ನಮಗೆ ಸಿಗೋ ಐಲ್ಯಾಂಡ್. ಎಲ್ಲಿ ನಾವು ಇದಕ್ಕೆ ಹೋಗ್ಬೇಕಾದ್ರೆ, ಎಲ್ಲಿ ನಮ್ಮ ಪೋರ್ಟ್ ಬ್ಲೇರ್ ಲ್ಯಾಂಡಿಂಗ್ ಅಲ್ಲೇ ಅಲ್ವಾ. ಸೊ ಸೆಂಟಿನಲ್ ಐಲ್ಯಾಂಡ್ ಇಲ್ಲಿ ಜನಗಳಿದ್ದಾರೆ ಅಂತ ಹೇಳ್ತಾರೆ, ಅಷ್ಟು ಗೊತ್ತಿಲ್ಲ.
Beautiful.
ಬಟ್ ಡೆನ್ಸ್ ಫಾರೆಸ್ಟ್ ಥರ ಕಾಣುತ್ತೆ. But look at the beauty, ಮೇಲಿಂದ ನೋಡಿದ್ರೆ ಆ ನೀರ್ colour, wow, it's just amazing. I'm already excited about you know coming to you know ANDAMAN. Look at the colour yeah of the water, different different colour. ಒಂದ್ ಕಡೆ ಬ್ಲೂ, ಒಂದ್ ಕಡೆ ಗ್ರೇ, ಒಂದ್ ಕಡೆ ಪರ್ಪಲ್, ಒಂದ್ ಕಡೆ green. Hmm wow. So we descending, ಕೆಳಗೆ ಹೋಗ್ತಿದೆ. ನೋಸ್ ಪಾಯಿಂಟ್ ಕೆಳಗೆ ಮಾಡಿಬಿಟ್ಟವನೆ, ಹೋಗ್ತಾ ಇದೆ. ಇವಾಗ ನನಗೆ ಹೆದರಿಕೆ, ಯಾಕಂದ್ರೆ ಲ್ಯಾಂಡ್ ಮಾಡ್ಬೇಕಾದ್ರೆ ಅವ್ನು ಬ್ರೇಕ್ ಹಾಕ್ತಾನೆ. ಏನು ಫಾಸ್ಟ್ ನಮ್ಮ ಫಾರ್ಮುಲಾ ಒಂದು ಕಾರ್ ಬ್ರೇಕ್ ಹಾಕಿದ್ರೆ ನೀವೆಲ್ಲ ಫಾಲೋ ಮಾಡ್ತಿರಲ್ಲ ಗೊತ್ತಿಲ್ಲ, ಮಾಡಿದ್ರೆ ಅದು ಸರ್ರ ಅಂತ ನಿಂತ್ಕೊಂಡ್ಬಿಡ್ತದೆ ಆಯ್ತಾ. So I am just hoping, because the pilots are very young, I saw them ಆಯ್ತಾ. It is dense forest to start with when we are approaching, but ಆಮೇಲೆ I start seeing that establishments ಆಯ್ತಾ. ಸಿ ಐಲ್ಯಾಂಡ್ಗಳ ಮೇಲೆ ಐಲ್ಯಾಂಡ್, ಐಲ್ಯಾಂಡ್ ಮೇಲೆ ಒಂದು ಐಲ್ಯಾಂಡ್ ಇನ್ನೊಂದು ಐಲ್ಯಾಂಡ್ ಹೋಗ್ಬೇಕಂದ್ರೆ ಫೆರಿ ಇಟ್ಕೋಬೇಕು ಆಯ್ತಾ. So that is how it is, but so far so good ಆಯ್ತಾ. ಮೈಸೂರು ಟು ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಂದ I took Volvo bus, ಅಲ್ಲಿಂದ ವಿಸ್ತಾರ ಫ್ಲೈಟ್ ಇಟ್ಕೊಂಡು ಬರೋದು. It is just so far it is good. I don't know how that might carry on ಆಯ್ತಾ. So but I will tell you about it ಆಯ್ತಾ. ಸೊ ಇದಾದ ಮೇಲೆ once we land there, I think we should take rest. But I made a mistake which I will tell you also. Next video ಬರುತ್ತಲ್ಲ, I will tell you what mistake I did ಅಂದ್ಬಿಟ್ಟು. ಆ ಮಿಸ್ಟೇಕ್ನ you don't do <laughs> you don't do it if you coming for a holiday. ನಾನು ಮಾಡಿದ ಮಿಸ್ಟೇಕ್ ಎಲ್ಲರೂ ಮಾಡಿದ್ರು, ಆ್ಯಕ್ಚುಲಿ ಅವ್ರು ಮಾಡಿದ ಮಿಸ್ಟೇಕ್ ನಾನೇ ಮಾಡಿದ್ದೆ ಆಯಿತಾ. So we just about to land, and land ಆದಮೇಲೆ it is time to take a break. Okay, so we are reaching Port Blair ಆಯಿತಾ. ನನಗೆ ನನ್ನ ಪೋರ್ಟ್ ಬ್ಲೇರ್ ಏನೋ ಚಿಕ್ಕದಿರಬೇಕು ಐಲ್ಯಾಂಡ್ ಅಂದ್ಕೊಂಡೆ, ಬಟ್ ಆ್ಯಕ್ಚುಲಿ ತುಂಬ ದೊಡ್ಡದಿದೆಪ್ಪ, ತುಂಬ ದೊಡ್ಡದು ಆಯಿತಾ. ಆ್ಯಂಡ್ ಅದು ಫ್ಲೈಟಲ್ಲೇ ಗೊತ್ತಾಯ್ತು, ಯಾಕಂದರೆ ಫ್ಲೈಟಲ್ಲಿ ನಿಮಗೆ ಹತ್ತಬೇಕಾದ್ರೆ ನೆಲದಲ್ಲಿ ಇರ್ಬೇಕಾದ್ರೆ you can make out the speed. ಅದು ಮೇಲೆ ಗಾಳಿಯಲ್ಲಿ ಇದ್ದಾಗ ನಿಮಗೆ ಸ್ಪೀಡೇ ಗೊತ್ತಾಗೋದಿಲ್ಲ. You will not be able to find out what speed it is going, but minimum three hundred kilometers per hour they will be maintain minimum. See, we are reaching establishments ಎಲ್ಲ ಬಂದ್ಬಿಟ್ಟಿದೆ. Mostly they say that it is all uh, you know because of tourism that uh, that this is developed ಅಂತ they say. See, we are landing. Okay, and ತಿಳಿದು ಬಂತು ದಟ್ ಜಾಸ್ತಿ ಇಲ್ಲಿ ಇಂಗ್ಲಿಷ್, ಹಿಂದಿ, ತಮಿಳ್ ಆಯಿತಾ ಇಲ್ಲಿ ಮಾತಾಡ್ತಾರೆ. ಸೊ ಬಟ್ ಸ್ಮಾಲ್ ಸ್ಮಾಲಲ್ಲಿ ಲ್ಯಾಂಗ್ವೇಜಸಲ್ಲಿ they talk Malayali ಇದೆ, ಮಲಯಾಳಿ ಅದು ಇದೆಲ್ಲ ಮಾತಾಡ್ತಾರೆ, ಮಲಯಾಳಂ. ಸೊ ಅದನ್ನು ತಿಳಿದು ಬಂತು. ಇವಾಗ ಲ್ಯಾಂಡ್ ಆಗ್ತದೆ ಆಯಿತಾ.
ಅದು ಸೌಂಡ್ ಕ್ಯಾಪ್ಚರ್ ಆಗ್ತಾ ಇಲ್ಲ, ಸಾರಿ, ಬ್ರೇಕ್ ಹೊಡಿತಾ ಇರೋದು. ಸೊ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ಸೆಲ್ಯುಲಾರ್ ಜೈಲ್ ಕರ್ಕೊಂಡು ಹೋಗ್ತೀನಿ. ಜೈಲ್ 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 ಆಯಿತಾ? ಸೊ ಅದು ಹೆಂಗಿದೆ ನೋಡ್ಕೊಂಡು ಬರೋಣ. ಸೊ ಬರಲಾ? Stay safe, stay healthy, stay alive. ಬರ್ತೀನಿ ಪೀಟಾ.